ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to P M A Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ssc ಅಂದ್ರೆ ನಿಮಗೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ, ಈ ಒಂದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಲ್ಲಿ ವಿವಿಧ ಹುದ್ದೆಗಳಿಗೆ ನಿಮಗೆ ಅಧಿಸೂಚನೆಯನ್ನು ಹೊರಡಿಸಿರುವಂತದ್ದು. ಈ ಒಂದು ಅಧಿಸೂಚನೆಗೆ ಸಂಬಂಧಪಟ್ಟಂತ ನಿಮ್ಮ ಒಂದು ವಿದ್ಯಾರ್ಹತೆ ಎಷ್ಟಿರ್ಬೇಕಾಗತ್ತೆ, ಮತ್ತೆ ನಿಮ್ಮ ಎಷ್ಟು ಸ್ಯಾಲ್ರಿ ಸಿಗುತ್ತೆ, ಅರ್ಜಿ ಶುಲ್ಕ ಎಷ್ಟು ಕಟ್ಟಬೇಕಾಗತ್ತೆ ಅನ್ನೋ ಸಂಪೂರ್ಣ ಮಾಹಿತಿನ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನು ನಮ್ಮ P M A Kannada YouTube channel ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ P M A Kannada YouTube channel ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ಓಕೆ ಮಾಡಿ. ನಾವು ಮಾಡುವಂತ ಎಲ್ಲಾ ವಿಡಿಯೋಗಳು ಸಹ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬಹುದು ನಿಮ್ಗೆ ssc recruitment ಅಂತ. ಈ ಒಂದು ರಿಕ್ರೂಟ್ಮೆಂಟ್ ಅಲ್ಲಿ ನಿಮ್ಗೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಏನಿದೆ, ಈ ಒಂದು ಆ, ಒಂದು ssc ಅಲ್ಲಿ ನಿಮ್ಗೆ ಹದಿನೇಳು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆಗಳು ನಿಮ್ಗೆ ಖಾಲಿ ಇರುವಂತದ್ದು. ಇದು ಉದ್ಯೋಗ ಸ್ಥಳ ಬಂದು ನಿಮ್ಗೆ ಆಲ್ ಓವರ್ ಇಂಡಿಯಾದಲ್ಲಿ ನಿಮ್ಗೆ ಈ ಒಂದು ಉದ್ಯೋಗ ಸ್ಥಳ ಇರುವಂತದ್ದು. ಈ ಒಂದು ಹುದ್ದೆಗಳಿಗೆ ನೀವು ಎಜುಕೇಶನ್ ಏನ್ ಮಾಡಿರ್ಬೇಕು ಅನ್ನೋದಂತ ತಿಳಿಸ್ತೀನಿ ನೋಡಿ. ಮೊದಲನೇದಾಗಿ ಸ್ಟಾಫ್ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಒಂದು ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಗಳು ಯಾವುದೇ ಮಾನ್ಯತೆ ಪಡೆದಂತ ಮಂಡಳಿ ಅಥವಾ ವಿಶ್ವವಿದ್ಯಾಲಯಗಳಿಂದ ಪದವಿನ ಮಾಡಿರ್ಬೇಕಾಗತ್ತೆ ಅಥವಾ ಕಾನೂನಿನಲ್ಲಿ ಪದವಿ ಪೂರ್ಣಗೊಳಿಸಿರ್ಬೇಕಾಗತ್ತೆ. ಅಂದ್ರೆ ಕಾನೂನು ಪದವಿನಾರು ಪಡ್ಕೊಂಡಿರ್ಬೇಕು ಅಥವಾ ಒಂದು ಡಿಗ್ರಿನ ನೀವು ಮಾಡಿರ್ಬೇಕಾಗತ್ತೆ. ಮಾಡಿರುವಂತವ್ರು ಅರ್ಜಿನ ಸಲ್ಲಿಸ್ಕೋಬೇಕಾಗಿರುತ್ತೆ. ಈ ಒಂದು ssc ಒಂದು ಆ, ಏನ್ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಏನಿದೆ, ಈ ಒಂದು ಆ, ಉದ್ಯೋಗಕ್ಕೆ ನಿಮ್ಗೆ ಎಷ್ಟು ಸ್ಯಾಲ್ರಿ ಅಂದ್ರೆ ವೇತನ ಶ್ರೇಣಿ ಎಷ್ಟಿರುತ್ತೆ ಅನ್ನುವಂಥದ್ದು ಪ್ರತಿಯೊಂದಕ್ಕೂ ಸಬ್ ಸಪ್ರೇಟ್ ಆದಂತ ಒಂದು ಸ್ಯಾಲ್ರಿಗಳಿದೆ. ಸೊ ನೋಡ್ಕೋಬಹುದು, ಪ್ರತಿಯೊಂದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಸಹಾಯಕ ವಿಭಾಗಾಧಿಕಾರಿಗಳು ಅಂತ, ಇದಕ್ಕೆ ನಿಮ್ಗೆ ನಲವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿಂದ ಹಿಡಿದು ಒಂದು ಲಕ್ಷದ ನಲವತ್ತೆರಡು ಸಾವಿರದ ನಾನ್ನೂರು ರೂಪಾಯಿ ತನಕ ನಿಮ್ಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಬಂದು ನಿಮ್ಗೆ ಸಹಾಯಕ ವಿಭಾಗ ಅಧಿಕಾರಿ ಅವರಿಗೆ ನಲವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿಯಿಂದ ಹಿಡಿದು ಒಂದು ಲಕ್ಷದ ನಲವತ್ತೆರಡು ಸಾವಿರದ ನಾನ್ನೂರು ರೂಪಾಯಿ ತನಕ ನಿಮ್ಗೆ ಈ ಒಂದು ಸಹಾಯಕ ವಿಭಾಗಾಧಿಕಾರಿಗಳಿಗೆ ಸಿಗುತ್ತೆ. ಮತ್ತೆ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ನಿಮ್ಗೆ ನಲವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿಂದ ಹಿಡಿದು ಒಂದು ಲಕ್ಷದ ನಲವತ್ತೆರಡು ಸಾವಿರದ ನಾನ್ನೂರು ರೂಪಾಯಿ ತನಕ ನಿಮ್ಗೆ ಈ ಒಂದು ಸ್ಯಾಲ್ರಿ ಸಿಗ್ತಾ ಇರುವಂತದ್ದು. ಸೊ ಆಲ್ಮೋಸ್ಟ್ ನಿಮ್ಗೆ ಸಹಾಯಕ ಜಾರಿ ಅಧಿಕಾರಿಗಳಿಗೂ ಸೇಮ್ ಒಂದು ಸ್ಯಾಲ್ರಿ ಸಿಗ್ತಾ ಇರುವಂತದ್ದು. ಮತ್ತೆ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೂ ಸಹ ನಿಮ್ಗೆ ಸೇಮ್ ಒಂದು ಸ್ಯಾಲ್ರಿ ಸಿಗ್ತಾ ಇರುವಂತದ್ದು. ಕಾರ್ಯನಿರ್ವಾಹಕ ಸಹಾಯಕರಿಗೆ ನಿಮ್ಗೆ ಮೂವತ್ತೈದು ಸಾವಿರದ ನಾನ್ನೂರು ರೂಪಾಯಿಂದ ಹಿಡಿದು ಒಂದು ಲಕ್ಷದ ಹನ್ನೆರಡು ಸಾವಿರದ ನಾನ್ನೂರು ರೂಪಾಯಿ ತನಕ ನಿಮ್ಗೆ ಸ್ಯಾಲ್ರಿ ಸಿಗ್ತಾ ಹೋಗ್ತಿದೆ. ಸೊ ಸಂಶೋಧನಾ ಸಹಾಯಕರಿಗೆ ಮೂವತ್ತೈದು ಸಾವಿರದ ನಾನ್ನೂರಿಂದ ಹಿಡಿದು ಒಂದು ಲಕ್ಷದ ಹನ್ನೆರಡು ಸಾವಿರದ ನಾನ್ನೂರು ರೂಪಾಯಿ ತನಕ ನಿಮ್ಗೆ ಸ್ಯಾಲ್ರಿ ಸಿಗ್ತಾ ಇರುವಂತದ್ದು. ವಿಭಾಗೀಯ ಅಧಿಕಾರಿಯವ್ರಿಗೂ ಸೇಮ್ ಇದೇ ರೀತಿಯಾದಂತ ಸ್ಯಾಲ್ರಿ ಸಿಗುತ್ತೆ. ಸಬ್ ಇನ್ಸ್ಪೆಕ್ಟರ್ ಅಥವಾ ಜೂನಿಯರ್ ಇಂಟೆಲಿಜೆಂಟ್ ಆಫೀಸರ್ಗೂ ಸಹ ಸೇಮ್ ಸ್ಯಾಲ್ರಿ ಸಿಗ್ತಾ ಇರುವಂತದ್ದು. ಜೊತೆಗೆ ನಿಮ್ಗೆ ನಿಮ್ಗೆ ಜೂನಿಯರ್ ಸ್ಟ್ಯಾಟಿಸ್ಟಿಕ್ಸ್ ಆಫೀಸರ್ ಅಂತ ಏನ್ ಹೇಳ್ತಾರೆ, ಇದಕ್ಕೂ ಸಹ ಸೇಮ್ ನಿಮ್ಗೆ ಸ್ಯಾಲ್ರಿ ಸಿಗ್ತಾ ಇರುವಂತದ್ದು. ಆಫೀಸರ್ ಜೊತೆಗೆ ನಿಮ್ಗೆ ಆಡಿಟಿಂಗ್ ಏನ್ ಮಾಡ್ತಾರೆ, ಆಡಿಟರ್ಗಳಿಗೆ ನಿಮ್ಗೆ ತೊಂಬ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿಂದ ಹಿಡಿದು ತೊಂಬತ್ತೆರಡು ಸಾವಿರದ ಮುನ್ನೂರು ರೂಪಾಯಿ ತನಕ ನಿಮ್ಗೆ ಆಡಿಟರ್ಗೆ ಸ್ಯಾಲ್ರಿ ಸಿಗ್ತಾ ಇರುವಂತದ್ದು. ಅದ್ರ ಜೊತೆಗೆ ಲೆಕ್ಕ ಪರಿಶೋಧಕರಿಗೆ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿಂದ ಹಿಡಿದು ತೊಂಬತ್ತೆರಡು ಸಾವಿರದ ಮುನ್ನೂರು ರೂಪಾಯಿ ತನಕ ನಿಮ್ಗೆ ಈ ಒಂದು ಲೆಕ್ಕ ಪರಿಶೋಧಕರಿಗೂ ಸಹ ಸ್ಯಾಲ್ರಿ ಸಿಗ್ತಾ ಇರುವಂತದ್ದು. ಅಕೌಂಟೆಂಟು ಮತ್ತೆ ಜೂನಿಯರ್ ಅಕೌಂಟೆಂಟ್ ಇವ್ರಿಗೂ ಸಹ ಸೇಮ್ ಸ್ಯಾಲ್ರಿ ಸಿಗ್ತಾ ಇರುವಂತದ್ದು. ಪೋಸ್ಟಲ್ ಅಸಿಸ್ಟೆಂಟು ಮತ್ತೆ ಸ್ಟಾರ್ಟಿಂಗ್ ಅಸಿಸ್ಟೆಂಟ್ ಗಳಿಗೆ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿಂದ ಹಿಡಿದು ಎಂಬತ್ತೊಂದು ಸಾವಿರದ ನೂರು ರೂಪಾಯಿ ತನಕ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಮತ್ತೆ ಹಿರಿಯ ಸೆಕ್ರೆಟರಿಯೇಟ್ ಸಹಾಯಕರಿಗೆ ನಿಮ್ಗೆ ಮೇಲಿನ ವಿಭಾಗದ ಕ್ಲರ್ಕ್ ಯಾರು ಇರ್ತಾರೆ ಅಂತವ್ರಿಗೂ ಅಷ್ಟೇ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿಂದ ಹಿಡಿದು ಎಂಬತ್ತ ಒಂದು ಸಾವಿರದ ನೂರು ರೂಪಾಯಿ ತನಕ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಅದಾದ ಮೇಲೆ ನಿಮ್ಗೆ ಹಿರಿಯ ಆಡಳಿತ ಸಹಾಯಕರಿಗೆ ಸೇಮ್ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿಂದ ಹಿಡಿದು ಎಂಬತ್ತೊಂದು ಸಾವಿರದ ನೂರು ರೂಪಾಯಿ ತನಕ ನಿಮ್ಗೆ ಸ್ಯಾಲ್ರಿ ಸಿಗ್ತಾ ಇರುವಂತದ್ದು. ತೆರಿಗೆ ಸಹಾಯಕರಿಗೂ ಸೇಮ್ ಇದೆ, ಒಂದು ಇಪ್ಪತ್ತೈದು ಸಾವಿರದ ಐನೂರಿಂದ ಹಿಡಿದು ಎಂಬತ್ತೊಂದು ಸಾವಿರದ ನೂರು ರೂಪಾಯಿ ತನಕ ಒಂದು ಸ್ಯಾಲ್ರಿ ಸಿಗ್ತಾ ಇರುವಂತದ್ದು. ಇದಿಷ್ಟು ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಸ್ಯಾಲ್ರಿ ಸಿಗುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿ. ಮತ್ತೆ ಈ ಒಂದು ಹುದ್ದೆಗಳಿಗೆ ನಿಮ್ಮ ಒಂದು ವಯೋಮಿತಿ ಎಷ್ಟಿರ್ಬೇಕು ಅಂತಂದ್ರೆ, ನಿಮ್ಮ ಏಜ್ ಎಷ್ಟಿರ್ಬೇಕಾಗತ್ತೆ ಅಂದ್ರೆ ಕನಿಷ್ಠ ಹದಿನೆಂಟು ವರ್ಷಗಳಾಗಿರ್ಬೇಕಾಗತ್ತೆ. ಗರಿಷ್ಠ ನಿಮ್ಗೆ ಮೂವತ್ತೆರಡು ವರ್ಷಗಳು ಮೀರಿರಬಾರ್ದು. ಅಂತವ್ರು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಅರ್ಜಿ ಸಲ್ಲಿಸಿ ಈ ಒಂದು ಜಾಬ್ನ ತಗೋಬೋದಾಗಿರುತ್ತೆ. ಇದ್ರ ಜೊತೆಗೆ ನಿಮ್ಗೆ ಅರ್ಜಿ ಸಲ್ಲಿಸಕ್ಕೆ ಅರ್ಜಿ ಶುಲ್ಕ ಎಷ್ಟಿರುತ್ತೆ ಅನ್ನುವಂಥದ್ದನ್ನ ತಿಳ್ಕೊಳ್ಳೋಣ ನೋಡಿ. S C, S T, P W B D ಅಥವಾ ಮಹಿಳಾ ಇ ಎಸ್ ಎಂ ಅಭ್ಯರ್ಥಿಗಳಿಗೆ ನಿಮ್ಗೆ ಯಾವುದೇ ರೀತಿಯಾದಂತ ಒಂದು ಅರ್ಜಿ ಶುಲ್ಕ ಇರೋದಿಲ್ಲ. ಸೊ ಇದು ಉಚಿತವಾಗೇ ಇರುತ್ತೆ. ಸಾಮಾನ್ಯ ಒ ಬಿ ಸಿ ಅಭ್ಯರ್ಥಿಗಳಿಗೆ ನಿಮ್ಗೆ ನೂರು ರೂಪಾಯಿಗಳ ಒಂದು ಆನ್ಲೈನ್ ಅಲ್ಲಿ ಪೇಮೆಂಟ್ ಮಾಡುವಂತ ವಿಧಾನದಲ್ಲಿ ನಿಮ್ಗೆ ನೂರು ರೂಪಾಯಿ ಅರ್ಜಿ ಶುಲ್ಕ ಇರುವಂತದ್ದು. ಸೊ ಈ ಒಂದು ಅರ್ಜಿ ಶುಲ್ಕನ ನೀವು ಪೇ ಮಾಡಿ ನೀವು ಅರ್ಜಿನ ಸಲ್ಲಿಸ್ಕೋಬಹುದಾಗಿರುತ್ತೆ. ಮತ್ತೆ ಈ ಒಂದು ಎಸ್ ಎಸ್ ಸಿ ಆ ಒಂದು ಜಾಬ್ ಏನಿದೆ, ಈ ಜಾಬ್ಗೆ ನೀವು ಅರ್ಜಿನ ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ ಮತ್ತೆ ಯಾವತ್ತು ಎಂಡ್ ಆಗುತ್ತೆ ಅಂದ್ರೆ, ಅರ್ಜಿ ಸಲ್ಲಿಸೋದಕ್ಕೆ ನಿಮ್ಗೆ ಪ್ರಾರಂಭದ ದಿನಾಂಕ ಬಂದು ಇಪ್ಪತ್ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಿದೆ, ಇದು ಅರ್ಜಿ ಸಲ್ಲಿಸೋಕೆ ಪ್ರಾರಂಭದ ದಿನಾಂಕ. ಅರ್ಜಿ ಸಲ್ಲಿಸೋಕೆ ಕೊನೆ ದಿನಾಂಕ ಬಂದು ಇಪ್ಪತ್ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನ ಆಗಿರುವಂತದ್ದು. ಸೊ ನೀವು ನೋಡ್ಕೋಬಹುದು, S S C dot G O V dot in ಅಂತ ಏನಿದೆ, ಈ ಒಂದು ವೆಬ್ಸೈಟ್ಗೆ ಬರ್ಬೇಕಾಗತ್ತೆ. ವೆಬ್ಸೈಟ್ ಬಂದು ನೀವು ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಇಲ್ಲಿರುತ್ತೆ ಕಂಪ್ಲೀಟ್ ನೋಟಿಫಿಕೇಶನ್ ಏನಿರುತ್ತೆ, ನೋಟಿಫಿಕೇಶನ್ ನ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಇನ್ ಕೇಸ್ ಯಾರಿಗೆ ಅರ್ಜಿ ಸಲ್ಲಿಸೋದಕ್ಕೆ ಬರೋದಿಲ್ಲ, ಕಮೆಂಟ್ ಮಾಡಿ ತಿಳಿಸಿ. ಅಥವಾ ನಮ್ಮ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವಾಟ್ಸ್ಆಪ್ ಗ್ರೂಪ್ ಇರುತ್ತೆ, ಆ ಗ್ರೂಪ್ಗೆ ಜಾಯಿನ್ ಆಗಿ ಜಾಯಿನ್ ಆಗಿ ನೀವು ನಿಮ್ಮ ದಾಖಲಾತಿಗಳನ್ನ ಕಳ್ಸಿಕೊಟ್ರೆ ನಾವು ಸಹ ನಿಮ್ಗೆ ಅರ್ಜಿ ಹಾಕಿ ಕಳ್ಸಿಕೊಡ್ತೀವಿ ಫ್ರೆಂಡ್ಸ್. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Thank you so much.